ಕೂರ್ಮನ.
ಚಿಪ್ಪ. ಸ್ವಾಮಿ, ಏನನ್ನ ಹೇಳ್ತಾ ಇದ್ದಾನೆ ಅಂತ?
ಆ, ಎಂತ ಇದೆ?
ದೇವ್ರೆ, ನಿಮ್ಮ ಮಾತು.
ಹಾ.
ನಿಮ್ಮ ಪರಿಸ್ಥಿತಿ ಕಂಡಾಗ ಮದುವೆ ಆಗದೆ ಇರೋದು ನಾನೇ ಒಳ್ಳೇದ ಅಂತ. ಒಮ್ಮೆ ಮದುವೆ ಆದ್ರೂ ನನ್ನ ಹೆಂಡತಿ ಒಂದು ದೂರ ಇದ್ರೆ ಸಾಕು ಅಂತ ದೇವ್ರ ಹತ್ರ ಬರ್ತೇನೆ.
ಹಾ, ನಿನಗೆ ಅದೇ ಆಗಲಿ ಅಲ್ವ? ಮತ್ತೆ ಹಾಗಲ್ಲ, ಎಂತ ಹೇಳಿದ್ದೀವ?
ಕೂರ್ಮಾವತಾರವನ್ನ ನೀವು ತಾಳಿದಾಗ ಆತನಾಗಿದ್ದನಂತೆ ನಿಮ್ಮ ಚಿಪ್ಪು.
ಆ.
ಗಟ್ಟಿ ಹೇಳಿ, ಚಿಪ್ಪು ಅಲ್ಲ ಚಿಪ್ಪು.
ಹಾ ಹಾ ಆ, ಕೂರ್ಮಾವತಾರದಲ್ಲಿ ಇವ ಆಗಿದ್ದ ನನ್ನ ಚಿಪ್ಪು.
ತೂಕ ಉಂಟು ಅದಕ್ಕೆ. ನಾನಾಗಿದ್ದ ಚಿಪ್ಪು. ಚಿಪ್ಪು.
ಇದು ಅಲ್ಲ ಅಂತ ಹೇಳುವುದು ಶುದ್ಧ ತಪ್ಪು.
ತಪ್ಪು.
ನಿನ್ನ ಮುಖ ಯಾಕೆ ಆಗ್ತದೆ ಕಪ್ಪು? ಇನ್ನಾದರೂ ಅವನ ಮಾತನ್ನು ಒಪ್ಪು.
ಹಾ ಹಾ
ಅದಿಲ್ಲದೆ ಇದ್ರೆ ಆಗತೀಯ ನೀನು ದೊಡ್ಡ ಬೆಪ್ಪು.
ಎನ್ನುವುದು ಅಮ್ಮ ಒಪ್ಪು. ಒಳ್ಳೆ ನಿರ್ಣಯ. ಹಾಗೆ ಮುಂದುವರ್ಸಿ.
ಇನ್ನು ಮೂರುಂಟಲ್ಲ.
ಇನ್ನು ಮೂರುಂಟು. ಯಾವುದು?
ಇನ್ನು
ಯಾವುದು?
ಸ್ವಾಮಿ,
ಮಸ್ತಿ ಆಯಿತು, ಕೂರ್ಮ ಆಯಿತು.
ಕೇಳು ಕೇಳು, ಗಟ್ಟಿ ಕೇಳು, ಹೆದರ್ಬೇಡ ನೀನು.
ಹಾಂ.
ವರಾಹಾವತಾರ.
ವರಾಹ ರೂಪಂ ವಜ್ರದಂತಧರ ರಕ್ಷಾ ಕವಚಂ.
ಸಾಕು ಮಾಡ. ಅಂದೆಲ್ಲ ಹೋಗಿದ್ದೆ ನೀನು?
ಅಲ್ಲ ಇದ್ದೆ ನಾನು, ಈಗ ಹೇಳಿದ್ನಲ್ಲ ಅಮ್ಮ. ವರಹನಿಗೆ ಬಲ ಯಾವುದು ತಾಯಿ?
ಕೋರೆ.
ಅಂತ ಅಂತ ಕೋರೆ ಜೀವಿಲ್ವಾ?
ಕೋರೆ.
ಕೋರೆ ಕೋರೆ. ಆ ವರಹನನ್ನು, ಆ ವರಹಾವತಾರವನ್ನು ಎತ್ತಿದಾಗ ನಾನಾಗಿದ್ದೆ ಕೋರೆ ದಡೆ.
ಸ್ವಲ್ಪ ಇರು.
ದೇವರ ಮಾಯ.
ಏ,
ಮಾಯ.
ಮಾಯ ಮಾಯ. ಇಲ್ಲಿದ್ದಾರೆ.
ಹೇಳಿ ಬರುವುದಲ್ವಾ?
ಹೇಳಿ ಬರುವುದಲ್ಲ, ನಾನು ಈಗ ಸ್ವಲ್ಪ ಸುಧಾರಿಸ್ತಾ ಇದ್ದೇನೆ. ಎಷ್ಟೊತ್ತಿಗೆ ಬರಬೇಕು ಅಂತ ಸ್ವಲ್ಪ ಗೊತ್ತಾಗ್ತಾ ಉಂಟು ಈ ಪ್ರಸಂಗ.
ದೇವರೇ, ಮದುವೆ ಆದವರೆಲ್ಲ ಸುಧಾರಿಸ್ತಾರ?
ಹಾಗಲ್ಲ, ಈ ಪ್ರಸಂಗದಲ್ಲಿ ಎಷ್ಟೊತ್ತಿಗೆ ಬರಬೇಕು ಅಂತ.
ಸ್ವಾಮಿ ಹೇಳ್ತಾ ಇದ್ದಾನೆ,
ಎಂತ ಹೇಳಿದವ?
ಕೋರೆ ದಾಡೆ.
ಹಾ, ವರಾವತಾರದಲ್ಲಿ ಇವ,
ನೀವು ವರ ಆತನಾಗಿದ್ದನಂತೆ ನಿಮ್ಮ ಕೋರೆ, ಹೌದೇ?
ಹಾ, ಇವ ಹಾಗೆ
ಅಯ್ಯೋ ಪಾಪ, ಅಮ್ಮ ಕೇಳುವ ಹೊಟ್ಟೆ ಉರಿತದೆ, ನಾನು ಉಳಿದ ಪ್ರಶ್ನೆ ಬಿಡುವ ಅನಿಸ್ತದೆ.
ಇವ ಆವತ್ತು ಆಗಿದ್ದ ಕೋರೆ ದಾಡೆ, ಆದ್ದರಿಂದಲೇ ತೊಲಗಿತು ದೈತ್ಯನ ಪೀಡೆ.
ದಾಡೆ. ಪೀಡೆ.
ಇದನ್ನು ಒಪ್ಪದೇ ಇದ್ದರೆ ನಿನಗಾಗುತ್ತದೆ ದೊಡ್ಡ ಕೇಡೆ.
ಕೇಡೆ.
ಇನ್ನಾದರೂ ಒಪ್ಪೆ.
ಹಾ, ಮೂಡೆ.
ನಾನು ಹೇಳುದು.
ನಾನು ಹೇಳ್ತೀನಿ ದೇವ್ರೇ.
ಹಾ.
ಅಮ್ಮ ನೋಡಿ, ಯಜಮಾನರು ಏನ್ ಸಾಹಿತ್ಯ, ಏನ್ ಸಾಹಿತ್ಯ ನಮ್ಮ ದೇವರದು, ಏನ್ ಸಾಹಿತ್ಯ, ಏನ್ ಸಾಹಿತ್ಯ.
ಏ, ಅಲ್ಲ, ಏನು ಸಾಹಿತ್ಯ.
ನಾವು ಏನಾದರೂ ಇದು ತಗೊಳ್ಬೇಕು ಅಂತಾದ್ರೆ ಮೈಕೈ ನೋವು ಮಾಡ್ಕೊಳ್ಬೇಕು. ನಿಮ್ಮ ಯಜಮಾನರು ಎಂಥದ್ದು ಇಲ್ಲ, ನಿಧಾನ ಎದ್ದು ಬಂದ್ರು, ಆಲೋಚನೆ ಮಾಡಿ ನಾಲ್ಕು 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 ಪ್ರಾಸ ಯಾವ ತ್ರಾಸ ಇಲ್ಲದೆ ಹೋಗಿ ಕೂತ್ಕೊಂಡ್ಬಿಟ್ರು. ನೋಡಿ ಅದ್ಭುತ. ಹಾ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ.
ಸುದರ್ಶನ, ಇನ್ನೂ ಉಂಟಲ್ಲೋ ನರಸಿಂಹಾವತಾರ.
ಅಮ್ಮ ಯಾವುದು? ಪಾಪ ನರಸಿಂಹನ ಜೀವ ಇಲ್ವಾ? ಆ ನರಸಿಂಹ ಎಂದಾಗಲೇ ಭಯ ಹುಟ್ಟಬೇಕು. ನರಸಿಂಹ
ಆತನನ್ನ ಆ ಅವತಾರವನ್ನ ಎತ್ತುವಾಗ ಎಲ್ಲಿ ಹೋಗಿದ್ದೆ ನೀನು?
ಅಮ್ಮ, ಹಿರಣ್ಯಾಕ್ಷ ವರ ಪಡೆದದ್ದು ಹೇಗೆ?
ಹ್ಮ್.
ಮೇಲೂ ಅಲ್ಲ, ಕೆಳಗೂ ಅಲ್ಲ, ಒಳಗೂ ಅಲ್ಲ, ಹೊರಗೂ ಅಲ್ಲ, ರಾತ್ರಿ ಅಲ್ಲ, ಹಗಲು ಅಲ್ಲ, ಆಯುಧವಲ್ಲ, ನಿರಾಯುಧವಲ್ಲ, ಮನುಷ್ಯವೂ ಅಲ್ಲ, ಪ್ರಾಣಿಯೂ ಅಲ್ಲ.
ಹ್ಮ್. ಮನುಷ್ಯನೂ ಅಲ್ಲ, ಪ್ರಾಣಿಯೂ ಅಲ್ಲ.
ಮುಸ್ಸಂಜೆ ಹೊತ್ತಿನಲ್ಲಿ ಮಧ್ಯ ಬಾಗಿಲಲ್ಲಿ ಆ ಹಿರಣ್ಯಕಶಿಪನನ್ನು ಎಳೆ ತಂದು ಅವನನ್ನು ಸಿಗದಿದ್ದು ಹೇಗೆ?
ಹ್ಮ್. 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 ಹ್ಮ್.
ಆ ಹೇಗೆ ಹೇಗೆ ನಗಂತ ಜೀವ ಇರಲಿಲ್ವಾ?
ನಗದಿಂದ.
ನೀವೆಂತ ನೀವು ಅಮ್ಮ ಎಂತ ದೇವರಂತ ಗಟ್ಟಿ ಹೇಳಿ. ನಖದಿಂದ.
ಇಷ್ಟೇ ಹೇಳುದು ಇವತ್ತಿನ ಮಟ್ಟಿಗೆ.
ಯಾರು ಯಬ್ಬಾ, ಇವತ್ತು ನೀವು ಅಮ್ಮ.
ಹ್ಮ್.
ಆ ಸಂದರ್ಭದಲ್ಲಿ ನಾನಾಗಿದ್ದೆ ನಖ.
ಸ್ವಾಮಿ.
ಗೊತ್ತಾಯ್ತಾ? ನರಸಿಂಹ ನೀವು ಮಾಡಿದ್ದು ಮಾಡಿ ತೋರಿಸ್ತವ್ರಿ.
ಹಾ ಹಾ ಹಾ.
ಅಲ್ಲಿ ಪ್ರಸಂಗದ ಸ್ವಲ್ಪ ಬೇಸರ ಉಂಟು ನನಗೆ, ಬಹಳ ನೋವಾಗ್ತಾ ಇದೆ ನಿಜವಾಗ್ಲೂ.
ಯಾಕ? ಯಾಕೆ?
ಅಲ್ಲಿ ಗುರು ಪ್ರಸಾದಿತ ಅಂತ ದೇವರನ್ನ ಇರುವುದಲ್ಲ,
ಹಾ. ಹಾ. ಹಾ.
ಉಗುರು ನರಸಿಂಹ ಅಂತಿರ್ಬೇಕಿತ್ತು.
ಹಾ.
ಯಾವುದೋ ನನಗಾಗದೇ ಇದ್ದವರಲ್ಲಿ ಗುರು ನರಸಿಂಹ ಮಾಡಿದ್ದಾರೆ.
ಉಗ್ರ ನರಸಿಂಹ.
ಅದಲ್ಲ, ಉಗುರು ನರಸಿಂಹನಾಗಬೇಕಿತ್ತು, ಅದು ಗುರು ನರಸಿಂಹ ಮಾಡಿದ್ದಾರೆ.
ಹೌದೌದೌದು. ಇನ್ನಾದರೂ ನಿನ್ನ ಯಜಮಾನಿಕೆಯಲ್ಲಿ ಒಂದು ಬದಲಾವಣೆ ಮಾಡು.
ನಾನು ಬರೋಷ್ಟು ಬದಲು ಮಾಡೋದಲ್ಲಿದ್ರೆ.
ಹಾ, ಅದಲ್ಲ, ಎಂತದ ನೀನು ಆವತ್ತಾಗಿದ್ದೆ.
ನಖ!
ಹೌದೌದೌದು. ಇವ ನನ್ನ ಸಖ, ಆವತ್ತು ಆಗಿದ್ದ ನನ್ನ ನಖ, ಆದ್ದರಿಂದಲೇ ಲೋಕಕ್ಕಾಯಿತು ಸುಖ.
ಸಕ ನಖ ಸುಖ.
ಹ್ಮ್.
ಇವತ್ತು ನಾ ಹೇಳಿದಕ್ಕೆಲ್ಲ ಹೂ ಹಾಕುವುದೇ ನಿಮಗೆ ಸುಖ. ಏನಾದ್ರು ಸಂತೋಷದಿಂದ ಕೊನೆ ಹೋಗ್ಬೇಕು ಅಂತಿದ್ರೆ
ತಿರುಗಿಸಬೇಡ ನಿನ್ನ ಮುಖ.
ಮುಖ ಏನಿಲ್ಲ, ಅಮ್ಮನ ಮುಖದಲ್ಲಿ ಸುಖ. ಅಮ್ಮ, ಇನ್ನು ಒಂದುಂಟು ಅಂತ ಕೇಳ್ತಾರೆ ಬೇಡ.
ಕೇಳ್ತಾನೆ.
ಅಯ್ಯಯ್ಯೋ, ಗಟ್ಟಿ ಹೇಳಿ.
ಕೇಳ್ತೇನೆ.
ಆಯ್ತು.
ಅದು ಅಂದು ವಟು ರೂಪದಲ್ಲಿ.
ಅದು ಅಂದು ನೀವೆಂತ ಪಾಠ ಓದ್ತಾ ಇದ್ರಾ? ಅಂದು ಅರಸನು ಬರೆದನು, ಮಂತ್ರಿಯು ಓದಿದನು ಎಂತ? ಆಯ್ತು ಹೇಳಿ ಅಮ್ಮ.
ಕೇಳ್ತೇನೆ, ಹೇಳು. ಅಂದು ವಟು ರೂಪದಲ್ಲಿ ಹೋಗಿ ವಾಮನನನ್ನ ಪಾತಾಳಕ್ಕೆ.
ವಾ,
ವಾಮನನಾಗಿ ಪಾಪ ನೋಡಿ ಅವರಿಗೆಲ್ಲ ಇನ್ನು ಮುಂದೆ ಆಗ್ತಾ ಉಂಟು.
ನಿನ್ನ ರಗಳೆ ಒಳಗೆ ಅವನಿಗೆ ಎಷ್ಟು ಹೆಚ್ಚು ಕಡಿಮೆ ಮಾಡ್ತೀನಿ.
ನನ್ನ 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 ರಗಳೆ ಅಲ್ಲ, ಅವ್ರು ಇನ್ನೊಬ್ಬರು ರಗಳೆ ಕೊಡಕ್ ಹೋದ್ರು, ಈಗ ಅವರಿಗೆ ರಗಳೆ ಆಗ್ತಾ ಉಂಟು ಅದು.
ಹಾ, ಯಾವುದು?
ಹಾ, ನಾನಾಗಿ ಹಾ ಬಲಿಯನ್ನು
ಅಂದು ವಾಮನನಾಗಿ.
ಬಲಿಯನ್ನ ಪಾತಾಳಕ್ಕೆ.
ಪಾತಾಳ ಕಟ್ಟಿದ್ದು. ಆ ಸಂದರ್ಭದಲ್ಲಿ ನಾನಾಗಿದ್ದ ವಟಿವಿನ ಪಾದ.
ಹೌದೌದು.
ಸ್ವಾಮಿ, ಇಷ್ಟೆಲ್ಲ ಹೌದು ಅಂದು ಬಿಟ್ರಿ.
ಹಾ, ಹೌದಾ? ಹಾ, ಇದು ಒಂದಲ್ಲ, ಇದು ಒಂದು ಹೌದೇ.
ಇದು ಒಂದ.
ಅಲ್ಲ, ಅವ್ರ ಮುಖ ನೋಡ್ಬೇಡಿ, ಹೌದು ಅನಿಸ್ತದೆ ನಿಮಗೂ, ಹಾಗೆ ಹೇಳ್ಬೇಕು ಅಂದ್ರು ಅನ್ಸುತ್ತೆ.
ಯಾಕೆ ಆವತ್ತು ಇವ ನನಗ ಆಗಿದ್ದ ಪಾದ,
ಹ್ಮ್.
ಪಾದ
ಆದ್ದರಿಂದಲೇ ಬಲಿ ಪಾತಾಳಕ್ಕೆ ಹೋದ, ಲೋಕಕ್ಕಾಯಿತು ಮೋದ.
ಹೋದ ಹೋದ.
ಇದನ್ನ ಯಾಕೆ ಕೇಳಿದ್ರೆ ಯಾಕಾಗ್ತದೆ ನಿನಗೆ ಖೇದ?
ಇನ್ನಾದ್ರೂ ನಾಲ್ಕು ಪುಸ್ತಕ ಹೋದ.
ಸಹಜವ ಓದಿ.